ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ವೀಳ್ಯದೆಲೆ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ವೀಳ್ಯದೆಲೆ ಎಷ್ಟು ದೊಡ್ಡದಾಗಿ ಚೆನ್ನಾಗಿ ಬೆಳೆದಿದೆ ಅಂತ. ವೀಳ್ಯದೆಲೆನ ನಾವು ಯಾವ್ದ್ಯಾವ್ದಕ್ಕೆ ಉಪಯೋಗಿಸ್ತೀವಿ? ಎಲ್ಲ ಫಂಕ್ಷನ್ಗಳಲ್ಲಿ ತಾಂಬೂಲ ಕೊಡೋಕೆ ಉಪಯೋಗಿಸ್ತೀವಿ ಅಲ್ವಾ? ಅದಲ್ದೇ ಅದಲ್ದೇ ನಮಗೆ ಇನ್ನೂ ಯಾವ್ದ್ಯಾವ್ದಕ್ಕೆ ಇದು ವೀಳ್ಯದೆಲೆ ಬಳಕೆ ಆಗುತ್ತೆ ಅಂತ. ವೀಳ್ಯದೆಲೆ ಲಕ್ಷ್ಮೀ ಸ್ವರೂಪವಾಗಿದೆ. ವೀಳ್ಯದೆಲೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂದ್ಕೋತೀವಿ. ಪ್ರತಿಯೊಂದು ಪೂಜೆಗೆ ಯಾವುದೇ ಫಂಕ್ಷನ್ಗಳಾಗಿರಲಿ ನಾವು ವೀಳ್ಯದೆಲೆನ ಬಳಸ್ತೀವಿ. ಆಮೇಲೆ ಮುತ್ತೈದೆ ಹೆಣ್ಮಕ್ಳಿಗೂ ಕೂಡ ವೀಳ್ಯದೆಲೆನ ನಾವು ತಾಂಬೂಲವಾಗಿ ಕೊಡ್ತೀವಿ. ಮತ್ತು ಅದಲ್ದೇ ನಾವು ಇದನ್ನ ಚರ್ಮ ರೋಗಕ್ಕೆ, ಮೂಲವ್ಯಾಧಿಗೆ, ಮತ್ತು ಮಧುಮೇಹಕ್ಕೆ, ಮತ್ತು ನಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ವೀಳ್ಯದೆಲೆನ ಬಳಸ್ತೀವಿ. ಇದನ್ನು ಪ್ರತಿದಿನ ಊಟ ಆದ ನಂತರ ನಾವು ದಿನ ತಿಂತಾ ಬಂದರೆ ನಮ್ಮ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗುತ್ತೆ. ಮತ್ತು ಶುಗರ್ ಇರೋರು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಪ್ರತಿದಿನ ಒಂದೊಂದು ಎಲೆನ ತಿಂತಾ ಬಂದರೆ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಹಾಗೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಶುಗರು ನಿಂತೇ ಹೋಗುತ್ತೆ ಅಂತೇನಿಲ್ಲ, ಅದನ್ನು ಮೇಂಟೈನ್ ಮಾಡ್ಬೋದು. ಪ್ರತಿದಿನ ಖಾಲಿ ಹೊಟ್ಟೆಲಿ ವೀಳ್ಯದೆಲೆ, ತುಳಸಿ, ಪುದೀನ ಮತ್ತು ಕರಿಬೇವು ಸೊಪ್ಪು ಇದೆಲ್ಲ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಕರುಳಲ್ಲಿರೋ ಸಮಸ್ಯೆ, ಹೊಟ್ಟೆಲಿರೋ ಯಾವುದೇ ಸಮಸ್ಯೆಗಳಿರೋದು, ಹುಳಗಳಿರ್ಬೋದು, ನಮ್ಮ ಕರುಳಲ್ಲಿ ಸಣ್ಣ ಜಂತು ಹುಳುಗಳು ಇರ್ತಾವಲ್ಲ, ಅದನ್ನೆಲ್ಲ ಇದು ಕಡಿಮೆ ಮಾಡ್ತಾ ಬರುತ್ತೆ ವೀಳ್ಯದೆಲೆ. ಪ್ರತಿದಿನ ರಾತ್ರಿ ಊಟ ಆದಮೇಲೆ ವೀಳ್ಯದೆಲೆ ತಿನ್ನೋದ್ರಿಂದ ಅದರ ರಸನ ಅಗಿಯೋದ್ರಿಂದ ಬಾಯಲ್ಲಿರೋ ವಾಸನೆ, ದುರ್ವಾಸನೆನೂ ಹೋಗುತ್ತೆ. ಮತ್ತು ಹಲ್ಲು ನೋವಿಗೆ ಹಲ್ಲು ನೋವಿಗೆ ಒಸಡಲ್ಲಿರೋ ಸಮಸ್ಯೆಗಳಿಗೂ ಕೂಡ ವೀಳ್ಯದೆಲೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದಲ್ಲದೆ ವೀಳ್ಯದೆಲೆ ನಮ್ಮ ಕರುಳಲ್ಲಿರೋ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಮತ್ತು ಹೊಟ್ಟೆ ಉಬ್ಬರ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಅದ್ರ ರಸನ ನಿಧಾನವಾಗಿ ನಾವು ಅಗಿತಾ ನುಂಗ್ತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಪ್ರತಿದಿನ ಊಟ ಆದಮೇಲೆ ತಿನ್ ಫಂಕ್ಷನ್ಗಳಲ್ಲೆಲ್ಲ ನೋಡ್ತೀರಾ ನೀವು, ತಾಂಬೂಲ ಕೊಡ್ತಾರೆ, ಬೀಡ ಕೊಡ್ತಾರೆ. ಅದನ್ನೆಲ್ಲ ತಿಂದಮೇಲೆ ಊಟ ಹೆಚ್ಚಾಗಿ ಅಜೀರ್ಣತೆ ಆಗಿರುತ್ತಲ್ಲ, ಅದು ಡೈಜೆಷನ್ ಆಗಲಿ ಅಂದ್ಬಿಟ್ಟು ನಾವು ತಾಂಬೂಲ ತಿಂತೀವಿ. ಅದರ ರಸದಿಂದ ನಮ್ಮ ಜೀರ್ಣಕ್ರಿಯೆ ಸರಾಗವಾಗುತ್ತೆ. ಅದಲ್ದೇ ನಮ್ಮ ಚರ್ಮದಲ್ಲಿರೋ ಕಾಯಿಲೆಗಳು, ಚರ್ಮದಲ್ಲಿರೋ ಯಾವುದೇ ಡಿಸೀಸ್ಗಳಿರುತ್ತಲ್ಲ, ಅದನ್ನು ಕೂಡ ವೀಳ್ಯದೆಲೆ ಕಡಿಮೆ ಮಾಡುತ್ತೆ. ವೀಳ್ಯದೆಲೆನ ತಲೆಗೆ ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ತಲೆ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಮತ್ತು ಡ್ಯಾಂಡ್ರಫು ಕಡಿಮೆ ಆಗುತ್ತೆ, ಆಮೇಲೆ ಕೂದಲು ಚೆನ್ನಾಗಿ ಬೆಳೀತದೆ. ಇದನ್ನು ಕೊಬ್ಬರಿ ಎಣ್ಣೆಲಿ ಚೆನ್ನಾಗಿ ಕುದಿಸಿ ತಲೆಗೆ ಹಚ್ಚೋದ್ರಿಂದ ಕೂದಲು ಬೆಳವಣಿಗೆಗೂ ಸಹಾಯ ಮಾಡುತ್ತೆ. ಮತ್ತು ಈ ಮಕ್ಕಳಿಗೆ ಕಫ, ಕೆಮ್ಮು ಮತ್ತು ಹೊಟ್ಟೆ ಉಬ್ಬರ ಆಗಿರೋದನ್ನು ಕೂಡ ಇದ್ರದ್ದು ರಸನ ಚೆನ್ನಾಗಿ ಹಿಂಡ್ಬಿಟ್ಟು ಮಕ್ಕಳಿಗೆ ಒಂದೊಂದು ಡ್ರಾಪ್ ಎರಡೆರಡು ಡ್ರಾಪು ಹಾಕಿ ಕುಡಿಸಿದ್ರು ಕಫ, ಕೆಮ್ಮು, ಗಂಟ್ಲು ನೋವು ಇದೆಲ್ಲ ಕಡಿಮೆ ಆಯ್ತದೆ. ಮತ್ತು ಒಸಡಲ್ಲಿ ರಕ್ತ ಬರ್ತಾಯಿದ್ರೆ ಒಸಡಲ್ಲಿ ರಕ್ತ ಬರ್ತಾಯಿದ್ರೆ ಇದನ್ನು ಈ ರಸನ ಒಸಡಿಗೆ ಹಚ್ಚಿದ್ರೆ ಅದನ್ನು ಕಡಿಮೆ ಆಗುತ್ತೆ. ಮತ್ತು ತಲೆನೋವು ಇರುತ್ತೆ, ಅರ್ಧ ತಲೆನೋವು, ತರದೆ ತಲೆನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಲ್ಲ ಕೂಡ ವೀಳ್ಯದೆಲೆ ತಿಂದರೆ ಕಡಿಮೆ ಆಗುತ್ತೆ.
ಮತ್ತು ಇದು ವೀಳ್ಯದೆಲೆಯಿಂದ ಇಷ್ಟು ಪ್ರಯೋಜನಗಳನ್ನು ನಾನು ತಿಳ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಶೋಧ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ನೋ ಮಾಡದೆ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.